ಏನಿದು ದಿಡೀರ್ ತ್ರಿವಿಕ್ರಮ್ ಅವರ ಮದುವೆ ನೋಡ್ದಾಯ್ತಾ, ಏನ್ ಕತೆ ಅಂತ ತುಂಬಾ ಜನ ಪ್ರಶ್ನೆನ ಮಾಡ್ತಿರ್ತಾರೆ. ಅಸಲಿಗೆ ವಿಚಾರ ಏನಪ್ಪಾ ಅಂದ್ರೆ, ಎಸ್ ಹೌದು, Trivikram ಅವರು ಮದುವೆ ಆಗ್ತಿದ್ದಾರೆ. ಅದು ರಿಯಲ್ ಲೈಫ್ ನಲ್ಲಿ ಎಲ್ಲ, ಬದಲಾಗಿ ರೀಲ್ ಲೈಫ್ ನಲ್ಲಿ. ಎಸ್ ಹೌದು, ಮುದ್ದು ಸೊಸೆ ಅಂತ ಈಗ ಹೊಸ ಧಾರಾವಾಹಿ ಬರ್ತಿದೆ. ಇದರಲ್ಲಿ ಸೆಲೆಕ್ಟ್ ಆಗಿದ್ದಾರೆ Trivikram ಅವರು ಹೀರೋ ಆಗಿ. ಸೊ ಇನ್ನೊಂದು ಪ್ರತಿಮಾ ಅಂತ ಅವರು ಹೀರೋಯಿನ್ ಆಗಿರುವಂತದ್ದು, ಅವರೇ ಈ ಒಂದು ಪಾತ್ರವನ್ನ ಮಾಡ್ತಾ ಇರೋದು. ಸೊ Trivikram ಅವರಿಗೆ ತಂದೆ ತೋರಿಸುವಂತ ಹುಡುಗನ ಜೊತೆ ಈಗ ಹುಡುಗಿಯ ಜೊತೆ ಈಗ ಮದುವೆ ಆಗ್ತಾ ಇದೆ. ಆದ್ರೆ ಈಗ ಹೀರೋಯಿನ್ ಆಗಿರುವಂತ ಪ್ರತಿಮೆಗೆ ಇಷ್ಟ ಇರೋದಿಲ್ಲ, ಯಾಕಂದ್ರೆ ಚಿಕ್ಕ ವಯಸ್ಸಿಗೆ ನಾನು ಓದ್ಬೇಕು ಅಂತ ಹೇಳ್ತಿರ್ತಾರೆ. ಬಟ್ ಮನೆಯವರು ಮದುವೆನ ಮಾಡಕ್ಕೆ ಮುಂದೆ ಆಗ್ತಿದ್ದಾರೆ. ನೋಡೋಣ ನಿಜಕ್ಕೂ ಕೂಡ ಏನಾಗುತ್ತೆ, ಯಾವ ರೀತಿ ಮದುವೆ ನಡೆಯುತ್ತೆ, ಮಧ್ಯದಲ್ಲಿ ಏನಾದ್ರು ತಿರುವು ಬರುತ್ತಾ ಅಂತ. Trivikram ಅವರಿಗೆ ಈ ರೀತಿಯ ಒಂದು ಅದ್ಭುತ ಪಾತ್ರ ಸಿಕ್ಕಿರೋ ನಿಜಕ್ಕೂ ಕೂಡ ಅಭಿಮಾನಿಗಳಿಗಂತೂ ತುಂಬಾನೇ ಖುಷಿ ಇದೆ. ಎಸ್ಪೆಷಲಿ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಬಳಿಕ Trivikram ಅವರಿಗೆ ಒಂದು ದೊಡ್ಡ ಬ್ರೇಕ್ ಅಂತಾನೆ ಹೇಳ್ಬೋದು. ಇದು ಸುಮಾರು ಒಂದು 2-3 ವರ್ಷ ಕಂಟಿನ್ಯೂಸ್ ಆಗಿ ಒಂದು ಧಾರಾವಾಹಿ ಬರೋದು ಗ್ಯಾರಂಟಿ. ಸೊ ಹೀಗಾಗಿ ನೋಡೋಣ ಎಷ್ಟು ಚೆನ್ನಾಗಿ ನಡೆಸ್ತಾರೆ, ಎಷ್ಟು ಚೆನ್ನಾಗಿ TRP ಒಂದು ಪ್ರಾಜೆಕ್ಟ್ ಗೆ ಸಿಗುತ್ತೆ ಅಂತ. ನೀವು ಕೂಡ ನೋಡ್ತೀರಾ ಮುದ್ದು ಸೊಸೆ ಅಂತ. ಅತಿ ಶೀಘ್ರದಲ್ಲಿ ಈ ಒಂದು ಧಾರಾವಾಹಿ ಕೂಡ ಈಗಾಗಲೇ ಸ್ಟಾರ್ಟ್ ಆಗ್ತಾ ಇದೆ. ಪ್ರೊಮೋ ಕೂಡ ಬಂದಿದ್ದು ಸಿಕ್ಕಾಪಟ್ಟೆ ವೈರಲ್ ಕೂಡ ಆಯ್ತು. ಪ್ರತಿಯೊಬ್ರು ಕೂಡ ನೋಡಿ ವಿಶಸ್ ಗಳನ್ನ ತಿಳಿಸಿ ಅಭಿಮಾನಿಗಳಂತೂ ತುಂಬಾ ಅಂದ್ರೆ ತುಂಬಾನೇ ಸಪೋರ್ಟ್ ಗಳನ್ನು ಕೂಡ ಮಾಡ್ತಾ ಇದ್ದಾರೆ.